ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಈ ವಿಡಿಯೋದಲ್ಲಿ ಆ, ಮಾತಾಡ್ತಾ ಇರೋ ಮಹಿಳೆ ಬಂದು ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕವರು. ಇವರು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಆ, ತುಂಬಾ ವರ್ಷ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇವರು ಗರ್ಭಿಣಿಯಾಗಿದ್ರು. ಇವರು ಹೆರಿಗೆ ರಜೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ರಜಾ ಕೇಳಿದ್ರು. ಅದಕ್ಕೆ ಮೂರು ತಿಂಗಳು ರಜಾ ಕೊಟ್ಟಿದ್ರು. ಇವರು ರಜಾ ಟೈಮಲ್ಲಿ ಆ ಸಂಘದ ಬೇರೆ ಸದಸ್ಯರು ಕಟ್ಟದಲ್ಲೇ ಇರೋ ದುಡ್ಡನ್ನ ಇವರೇ ಕಟ್ಟಬೇಕು ಅಂತ ತಾಕೀತು ಮಾಡಿದ್ರು. ಅಂದ್ರೆ ಇವರು ಹೆರಿಗೆ ರಜೆ ಮುಗಿಸ್ಕೊಂಡ್ ಬಂದ ಮೇಲೆ ಬೇರೆಯವ್ರು ಕಟ್ಟಿರ್ಲಿಲ್ಲ. ಅವಾಗ ಇವ್ರ ತಲೆ ಮೇಲೆ ಬಂತದ್ದು ಕಟ್ಟೋದಿಕ್ಕೆ. ಆ ಸೊ ಅವಾಗ ಏನ್ ಮಾಡಿದ್ರು ಇವರು, ಇವರ ಸ್ವಂತ ಮನೆನ ಮೂವತ್ತು ಲಕ್ಷಕ್ಕೆ ಮಾರ್ಬಿಟ್ಟು ಇಪ್ಪತ್ತೆಂಟು ಲಕ್ಷ ರೂಪಾಯಿಗೆ ಇಪ್ಪತ್ತೆಂಟು ಲಕ್ಷ ರೂಪಾಯಿನ ಸಂಘಕ್ಕೆ ಕಟ್ಟಿದ್ದಾರೆ. ಎಲ್ಲರ ಸಾಲನ, ಬೇರೆಯವರ ಸಾಲನ ಆ ಕ್ಲಿಯರ್ ಮಾಡಿದ್ದಾರೆ. ಅದಾದ್ಮೇಲೇನು ಸಂಘದವ್ರು ಬಂದು ಕೆಲ್ಸಕ್ಕೆ ಸೇರಿ ಅಂತ ಹೇಳಿದ್ರಂತೆ. ಇವರು ಸೇರಿಲ್ಲ. ಮತ್ತೆ ವಾಪಸ್ ಇವರು ಹೋಟೆಲ್, ಚಿಕ್ಕದಾಗಿ ಹೋಟೆಲ್ ಓಪನ್ ಮಾಡಿದ್ರು. ಹೋಟೆಲ್ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರ್ಬೇಕಾದ್ರೆ ಮತ್ತೆ ಸಂಘದವ್ರು ಬಂದು ಆ ಕೆಲ್ಸಕ್ಕೆ ತಗೊಂಡ್ರಂತೆ. ಕೆಲ್ಸಕ್ಕೆ ತಗೊಂಡು ಮತ್ತೆ ಒಂಬತ್ತು ತಿಂಗಳು ದುಡಿಸ್ಬಿಟ್ಟು ಸಂಬಳ ಕೊಟ್ಟಿಲ್ಲ. ತೊಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕು. ಆ ಸಂಬಳ ಕೇಳಕ್ ಹೋದ್ರೆ ಕಾಲು ಬಿದ್ದು ಕ್ಷಮೆ ಕೇಳಿದ್ರೆ, ಯಾರೊಬ್ಬ ಲವಕುಮಾರ್ ಅಂತ ನಿರ್ದೇಶಕ, ಕಾಲು ಬಿದ್ದು ಕ್ಷಮೆ ಕೇಳಿದ್ರೆ ದುಡ್ಡು ಕೊಡ್ತೀವಿ, ಸಂಬಳ ಕೊಡ್ತೀವಿ ಅಂತೆಲ್ಲ ದಬಾಯಿಸಿದ್ದಾರೆ. ಸೊ ಆ ಮಹಿಳೆಗಾದ ಕಿರುಕುಳನ ಈ ವಿಡಿಯೋದಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ. ಬನ್ನಿ ನೋಡಿ ಎಷ್ಟು.
ಧರ್ಮಸ್ಥಳ ಸಂಘದ ಮೇಲಾಧಿಕಾರಿಗಳು ನಿಮ್ಗೆ ಇನ್ನ ನಾಚಿಗೆ ಬರ್ವಾತು ಇಷ್ಟೆಲ್ಲ ಆದ್ರನು ಇನ್ನ ಮತ್ತೆ ನನ್ನ ಕೆನಕು ವಿಷಯದಾಗ ಅದಿರಿ ನೀವ. ಹಾ, ನಿಮಗ ಅಷ್ಟು ಧೈರ್ಯ ಇದ್ರೆ ಮುಂದೆ ಬಂದ ನನ್ನ ಮುಂದೆ ಮಾತಾಡ್ರಿ. ಹಿಂದ ಹಿಂದ್ ಬೆನ್ ಹಿಂದ್ ಮಾತಾಡಕ್ ಹೋಗ್ಬೇಡ್ರಿ. ಬೆನ್ ಹಿಂದ್ ಮಾತಾಡ್ಬೇಡ್ರಿ. ಬೆನ್ ಹಿಂದ್ ನಿದ್ದ ಆಟ ಆಡ್ಸಕ್ ಹೋಗ್ಬೇಡ್ರಿ. ಏನ್ ನೋಡ್ಕೋತೀರಿ ನನ್ನ? ಹಾ, ಏನ್ ನೋಡ್ಕೋತೀರಿ? ನೋಡ್ಕೊಳ್ತು ಆಕಿನ ಅಂತ ಹೇಳ್ತೀರಿ. ಏನ್ ನೋಡ್ಕೊಳಾರದ್ರಿ? ತಾಕತ್ತಿದ್ರ ಗಂಡಸ್ರದ್ರಿ ಮುಂದೆ ಬಂದ್ ಮಾತಾಡ್ರಿ. ಲವಕುಮಾರ, ಧರ್ಮೇಂದ್ರ, ಬೇಕಾದ್ರೆ ನಾ ತಾಕತ್ತಿದ್ನ ಒಬ್ಬಕ್ಕೆ ಹೆಣ್ಣು ಮಗಳದ್ರ ಬರ್ತಾರೆ ಬರ್ರಿ, ಯಾ ಕಡೆಂದ್ರ ಬರ್ತೀರಿ ಬರ್ರಿ. ಅನ್ಯಾಯ ಮಾಡಿದ್ರೆ ಯಾಕೆ ಮಾಡಿದಿರಿ ನೀವು? ನಿಮ್ಮದು ನಾ ತೆಗಿತನು, ನಂದು ನೀವು ತೆಗೆದು ತೋರ್ಸ್ರಿ ನೋಡೋಣ. ಅಷ್ಟು ಧೈರ್ಯ ಇದ್ರ ಮಾಡಿ ತೋರ್ಸ್ರಿ ನೀವು. ಈಕಿ ಸಪೋರ್ಟ್ ಯಾರದಾರು, ಈಕಿ ಯಾರದಾರು, ಈಕಿಗ್ ಬರ್ಲಿ, ನಮ್ ಕಡೆ ರೊಕ್ಕ ಐತಿ, ರೊಕ್ಕದಿಂದ ಕುಣ್ಕೋತ ಹೋಕಿನ ಅಂತ ಹೇಳ್ತೀರಿ ಮಾತ. ಈ ಮಾತ್ ಎಲ್ಲಿ ಹೋಕೈತಿ ರೊಕ್ಕದಿಂದ ಕುಣ್ಕೋರಕ? ಇಷ್ಟೆಲ್ಲಾ ಮಾಡಿ ನಿಯತ್ತಿಲ್ಲ ನಾಯಿಗೊಳಗ ತರ ಮಾತಾಡ್ತೀರಿ ಅಂದ್ರ ಎಷ್ಟ್ ನಿಯತ್ತಿಂದ್ರ ಕೆಲಸ ಮಾಡಿನ್ಯಾ? ಮತ್ತ ನನಗ ಅನ್ಯಾಯ ಮಾಡಿ ಎಲ್ಲಾ ಮಾಡಿ ಮತ್ತ ನನಗ ಮಾತಾಡ್ತೀರಿ. ನನಗಷ್ಟ ನೀವ್ ಅನ್ಯಾಯ ಮಾಡಿದ್ರಿ ಅಂತಲ್ಲ, ಒಳಗಡೆಂದ್ರ ಎಲ್ಲರಿಗೂ ಅನ್ಯಾಯ ಆಗೈತಿ, ಅದು ಗೊತ್ತೈತಿ. ಯಾರೋ ಮುಂದೆ ಬರಾಕ ಧೈರ್ಯ ಇಲ್ಲ. ಯಾಕ ನಿಮ್ ಕಡೆ ಇಷ್ಟು ರೊಕ್ಕ ಐತಿ, ರೊಕ್ಕ ಒಗದ ಮುಚ್ಚತಾರಂತ ಅನ್ನೋದ ಅದಕ್ಕಾಗಿ ಅಂಜಿ ಕೂತಾರ ಜನ ಎಲ್ಲ. ನನ್ನಿಂದ್ರಣ ಆಗ್ಲಿ, ಇದು ಏನ್ ಆಗುದಿಲ್ಲ. ನಾ ತೋರಿಸ್ತನ ಧೈರ್ಯದಿಂದ. ಬಡಿತೀರಿ, ಹೊಡಿಸ್ತೀರಿ, ಏನ್ ಮಾಡಿಸ್ತೀರಿ ನೀವ? ನ್ಯಾಯ ನ್ಯಾಯ ಪರವಾಗಿ ಬರ್ತಾನ.
ಯಾ ತರ್ಲೆ ಬರ್ತೀರಿ ಬರ್ರಿ. ನೀವ್ ಏನ್ ಮಾಡ್ಕೋತಾಳ ಅನ್ನೋದೈತಿ ನಿಮ್ ಕಡೆ ದೊಡ್ಡ ಮಂದಿ ಅದಾರ ಅನ್ನೋದು ಇಂತ ದಿಮಾಕ ತೋರಿಸ್ತೀರಿ ನೀವ. ಪಾಪ ದೊಡ್ಡ ಮಂದಿ ಕಡೆ ಏನು ಗೊತ್ತಿಲ್ಲ ನಿಮ್ ಒಳಗಿನ ಒಳಗಿನ ವ್ಯವಹಾರ, ಒಳಗಿನ ಗುಟ್ಟ, ನಿಮ್ ಒಳಗಿನ ವ್ಯಾಮುಕ್ರಹ. ಧರ್ಮೇಂದ್ರ ಲವಕುಶ ನೀವು ಲವ ಕುಮಾರ ಮಾಡಿದ್ದ ರಾಡಿದ. ನನ್ನ ನಾ ಕೆಲಸ ಕೊಡ್ರಿ, ಇಲ್ಲ ನನ್ನ ಪೇಮೆಂಟ್ ದುಡ್ದ, ನನ್ನ ಹೋಟೆಲ್ ಬಂದ್ ಮಾಡಿಸಿದ, ನನ್ನ ಮನಿ ಮಾರಿಸಿದ್ದ ಇಟ್ರಾಗ ನಿಮಗ್ ಕೊಡದ ಬೇಡ್ಕೊಂಡ್ರೆ ಇದನ್ನೆಲ್ಲ ಮಾಡಿರಲ್ಲ ರಾಡಿ. ಇವಳು ಏನ್ ನೋಡ್ಕೋತಾಳ, ಇವ್ರನ್ನ ಹೆಚ್ಚೋ ನೋಡ್ಕೋತಾಳಂತೆ ಮಾತು ಹೇಳ್ತೀರಿ. ಯಾ ಹೆಚ್ಚೋ ನೋಡ್ಕೋತೈತಿ, ನಾನು ಏನ್ ನೋಡ್ಕೋತೈತಿ? ನಾ ಏನ್ ಮಾಡಿ ನಿಮಗ? ನೀವ ಅನ್ಯಾಯ ಮಾಡಿದ್ರಿ ನನಗ. ನನ್ನ ಮೂರ್ ತಿಂಗಳ ಕಂದನು ಕರ್ಕೊಂಡು ಮಾಡಿನ್ಲೆ ಎಲ್ಲಾ ಕೆಲಸ. ಬೇರೂರ್ ಸದೆಗ್ ಊರ್ ಬಿಡಿಸಿರಿ. ನನ್ನ ಮಾನ ಮರ್ಯಾದೆ ಇಡೀ ಕುಂದರ ನಾಟ್ಯಾಗ ಮಾನ ಮರ್ಯಾದೆ ಕಳೆದ್ರಿ. ನಿಮ್ಮನ್ನ ಈ ಇಡೀ ಕುಂದರ ನಾಟ್ಯಾಗ ಮಾನ ಮರ್ಯಾದೆ ಕ ತಗದ್ ನಿಮ್ಮನ್ನ ಕಳ್ಸತ್ತನ, ನಾ ಬಿಡುದಿಲ್ಲ. ಕುಂದರ ನಾಡ್ ಹೆಣ್ಣದನ್ನ ನಿಮ್ಮನ್ನ ಬಿಡಂಗಿಲ್ಲ. ನಿಮಗ ನನ್ನ ಕೈ ತೋರ್ಸ್ತಿರ್ಕ ಬಿಡಾಕ ಹೋಗಬೇಡ್ರಿ. ನಿಮ್ ನಿಮ್ ನೀವು ಯಾರನ್ನ ಕರ್ಕೊಂಡ್ ಬಂದ್ ನಿಲ್ಲಿಸ್ತಾರ ಇಲ್ಲಿ ತಾಕತ್ತ ಹೇಳ್ತಾನೋ ನಿಮ್ಮ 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 ಗೋಮುಖ ವ್ಯಾಘ್ರ ಮುಖವಾಡನ ಕಳಚಿ ಬೀಳಿಸ್ತಾನೋ. ನನ್ನ ಕಡೆಯಿಂದ ಎಷ್ಟು ತಪಾವತ್ತು ಮಾಡಿಸಿದ್ರಿ, ನಿಮ್ದು ಎಷ್ಟು ತಪಾವತ್ತು ಐತೆ ಅನ್ನೋದನ್ನು ತೆಗಿತಾನೋ. ನನ್ನ ಬುಡಕ ಬಂದ ನನಗ ಕೈ ಹಾಕಿದ್ರಲ್ಲ, ನಿಮ್ಮ ಬುಡಕ ದೇವ್ರ ಹಾಕಮದಾನು. ನಿಮ್ಮನ್ನ ಹಾಕಿ ಇಳಿದ ಕಳ್ಸಾಕ ತಯಾರಿಲ್ಲ. ನನ್ನ ಮಾನ ಮರ್ಯಾದೆ ಎಲ್ಲ ನೀವು ಮೇಲ್ಸ್ಕ ಲವಕುಮಾರ, ಧರ್ಮೇಂದ್ರ, ರೇಣುಕಾ ನಾಯಕ, ನೀವು ನೀವು ನನ್ನ ಮರ್ಯಾದೆ ಎಲ್ಲ ಇಡೀ ಕುಂದ್ರ ನಾಡ್ನ್ಯಾಗ ಕಳೆದಿರಲ್ಲ ಮಾನ ಮರ್ಯಾದೆ ನಿಮ್ಮನ್ನ ಕಳೆದ ನಿಮ್ಮನ್ನ ಹಚ್ಕೊಡ್ಲಿರ್ಕ ನಿಮ್ಮ ನನ್ನ ಬಿಡಬೇಡ. ಬೀದಿ ಪಾಲ್ ಆಗ್ತೀರಿ ನಾಯಿಗೋಡ್ರ, ನಿಮಗ ಶಾಪ ತಟ್ಟತೈತೆ ಬೀದಿಗೋಡ್ರ. ನಿಮಗ ನಿಮಗ ಹತ್ತದ ಇರುದಿಲ್ಲ. ನನ್ನ ಮಗಳ ಕರ್ಮಂತ್ರು ನಿಮ್ಗ ಹತ್ತುದನ. ದಿನಕ್ಕೆ ನನಗೆ ನಾಲ್ಕೈದು ಸಾವಿರ ರೂಪಾಯಿ ವ್ಯಾಪಾರ ಆಗೋದು. ಹೋಟೆಲ್ ಬಂದ್ ಮಾಡಿಸ್ರಿ, ನನ್ನ ಕೆಲ್ಸನೂ ಇಲ್ಲ, ನನ್ನ ದುಡಿದ ಸಂಬಳನೂ ಇಲ್ಲ. ನಿಮ್ಮನ್ನ ಒಬ್ಬೊಬ್ಬರನ್ನ ಬಿಡಂಗಿಲ್ಲ. ನನ್ನ ಕಡೆ ಎಲ್ಲ ಪ್ರೂಫ್ ಸಮೇತ ಐತಿ, ಬರ್ರಿ. ಯಾವ ಕಡೆಯಿಂದ ಬರ್ತೀರಿ ಬರ್ರಿ. ಇವಳು ಏನ್ ಹರ್ಕೋತಾಳಂತೇಳಿ ಮಾತು ಹೇಳಿದ್ರಿ, ಹರ್ಕೊಳ ಸುದ್ದಿ ತೋರಿಸ್ತಾರೆ ಬರ್ರಿ ನಿಮಗೆಲ್ಲ. ಹರ್ಕೊಳ ಸುದ್ದಿ ತೋರಿಸ್ತು ನಿನ್ನ ನೋಡಕ್ರೆ ಬರ್ರಿ ಇನ್ನ. ಇವಳು ಯಾವ ಬಂಡ ಧೈರ್ಯ ಮೇಲೆ ಮಾಡತ್ತಾಳ ಅಂತೇಳಿ ಮಾತು ಹೇಳ್ತಿರಲ್ಲ, ನಾ ಬಂಡ ಧೈರ್ಯ ನ್ಯಾಯ ನ್ಯಾಯ ಪರವಾಗಿ ನಿಂತನ್ನ, ಅನ್ಯಾಯ ನಿಮಗೋಸ್ಕರ ಅಲ್ಲ. ಇನ್ನೊಬ್ಬರ ಸದಸ್ಯರನ್ನ ಕಾಲ ಕೆಳಗ ಹಾಕಿ ತುಳಿದ ಮಾಡ್ತಾ ಇಲ್ಲ ಇದನ್ನ. ಇನ್ನ ಸದಸ್ಯರಿಗೆ ಗೊತ್ತಿಲ್ಲ ಇಲ್ಲ ನಿಮ್ ಒಳಗಿನ ಮೋಕ, ಒಳಗಿನ ಮುಖ ಗೊತ್ತಾದ್ರೆ ನಿಮ್ಮನ್ನ ಚಪ್ಪ ಚಪ್ಪಲೆ ಬಡದ್ ಕಳಿಸ್ತಾರ ನಮ್ ಕುಂದ್ರನಾಡದಿಂದ. ಸದಸ್ಯರಿಗೆಲ್ಲ ನೀವು ಸಾಲ ಮಾಡಕ್ ಹಚ್ಚಿದ್ದು ನಿಮ್ಮ ಧರ್ಮಸ್ಥಳ ಯೋಜನೆನ ಬಂದ ನಾಲ್ಕು ಲಕ್ಷ ಮೂರು ಲಕ್ಷ ಸಾಲ ಕೊಡ್ತಾರಂತೇಳಿ ಕೊಟ್ಟು ಅಲ್ಲಿ ಮನ್ಯಾಗ ಕೂತವ್ರು ತಿಂದು ಮತ್ತು ಅಲ್ಲಿ ಸಾಲಿನಂದ್ರ ಸಾಲ ಮಾಡಿ ಇದೇ ಪರಿಸ್ಥಿತಿಗೆ ಸದಸ್ಯರನ್ನ ತಂದಿದ್ದೀರಾ. ಯಾಕ ನಾ ಯೋಜನೆ ಒಳಗೆ ಕೆಲಸ ಮಾಡತ್ತಿದ್ದೀನಿ ಅಂತೇಳಿ ಇಟ್ಟು ವರ್ಷ ಮುಚ್ಕೊಂಡಿದ್ದೆ. ನಿಮ್ಮದು ಎರಡ್ ಸಾವಿರದ ಹನ್ನೊಂದರದಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ತನಕ ಆದ್ರೂ ನಿಮ್ಮದು ಏನೈತೆ ಅನ್ನೋದೆಲ್ಲ ನನ್ನ ಕಡೆ ಐತಿ. ನನ್ನ ಕೆಣಕಿದಿರಲ್ಲ, ನಿಮ್ಮನ್ನ ಬುಡ ಸಮೇತ ತೆಗಿತನು. ಇಲ್ಲ ನನಗೆ ಅನ್ಯಾಯ ಆಗೈತಿ, ನ್ಯಾಯ ಕೊಡ್ರಿ ಒಂದ, ಇಲ್ಲ ನಿಮ್ ಬುಡ ಸಮೇತ ತೆಗಿಯಾಕ ಒಂದ. ಇದಕ್ಕ ಧೈರ್ಯ ತಟ್ಟಿ ಬರ್ರಿ.
ಕುಂದರ ನಾಡ ಹೆಣ್ಣದನ್ನ, ಕುಂದರ ನಾಡ ಹೆಣ್ಣನ ನಮ್ಮ ನಮ್ಮ ಜನ ಎತ್ತಿ ಹಿಡಿತಾರ ಹೊರತಕ್ಕಿ ನಿಮ್ಮಂತ ನಾಯಿಗಳು ಅಲ್ಲಿಂದ ಬಂದ ನಾಯಿಗಳು ಎತ್ತಿ ಹಿಡಿದಿಲ್ಲ. ಇದನ್ನು ತಿಳಿದು ಮಾತಾಡಿ. ನಿಮ್ಮನ್ನ ರೊಕ್ಕದಿಂದ ಕೊಂಡ್ಕೊಳಕ್ ನೋಡ್ತೀರಿ ನನ್ನ? ಕೆಲಸ ಕೇಳಕ್ ಬಂದ್ರ ಹರ್ಯಕ ಬಾ ಸಂಜಿಕ ಬಾ, ಈ ಮಾತು ಎಲ್ಲಿ ಹೊಕ್ಕತಿ? ಹರ್ಯಕ ಬಾ ಸಂಜಿಕ ಬಾ ಅಂದ್ರ ನಿಮ್ಮನ್ನ ಅಂಗಲದಾಗಿನ ಮಣ್ಣ ತೋರಿಸಿದ ಹೆಣ್ಣೆಲ್ಲ ನಿಮ್ಮನ್ನ ಚಪ್ಪಲ್ ಚಪ್ಪಲೆ ಬಿಡಬೇಕು. ಈಗ ಈ ನಿಮ್ ಒಳಗಿನ ಗೋಮೂತ್ರ ಮೇಗಿನವ್ರಿಗೆ ಏನು ಗೊತ್ತು? ನಮ್ಮ ಕುಂದರ್ ನಾಡಿಗೆಲ್ಲ ನೀವು ಮೋಸ ಮಾಡಿ ರಮಶಿ ಎಲ್ಲ ಮಾಡಿದಿರ್ಲ, ನಿಮ್ಮ ಜನಕ್ಕಿನ್ನ ಗೊತ್ತಾಗಿಲ್ಲ ನಿಮ್ಮ ಒಳಗಿನ ಗೋಮೂತ್ರ. ನಾವಲ್ಲಿ ನಿಯತ್ತ ಕೆಲಸ ಮಾಡಿದ್ರೆ ನಮಗೆ ಗೊತ್ತಿದೆ. ಎಲ್ಲ ಯಾರು ಬೇಕೋ ಅವ್ರನ್ನ ಇಟ್ಟುಕೊಳ್ಳೋದು, ಬೇಡದವ್ರನ್ನ ಬಿಟ್ಟು ಬಿಡುದು. ನಿಮ್ಮ ಪರವಾಗಿದ್ರೇನೆ ನಿಮಗ ಎಲ್ಲ. ನಾನು ಇಟ್ಟು ವರ್ಷ ಇಲ್ಲಿ ಇದ್ರೊಳಗೆ ಧರ್ಮಸ್ಥಳ ಯೋಜನೆ ಒಳಗೆ ಕೆಲಸ ಮಾಡಿನಲ್ಲ, ಎಲ್ಲಾ ಸದಸ್ಯರಿಗೂ ಮೋಸ ಮಾಡಿ ಎಲ್ಲ ಮಾಡಿ ಅದೇ ಕರ್ಮ ನನಗೆ. ನಿಮ್ಮ ಧರ್ಮಸ್ಥಳ ಎಲ್ಲ ಹೊಲ ಮಾರಿಸಿ ಮನಿ ಮಾರಿಸೋದು ಇದೇ ದಂಧೆಗ ನಿಮ್ದ. ಅಲ್ಲ, ನನಗ ನನಗೆ ಈಕ ಯಾಕ ನಿತ್ತ ಹಿಂಗ ಎಲ್ಲ ಬಿಟ್ಟಂತ ಎಲ್ಲ ಬಿಟ್ಟ ನಿತ್ತೇನ್ ನಾನು. ನಿಮಗೆ ಹೇಳಿ ಚಾಲೆಂಜ್ ಹಾಕಿದನ್ನ, ಆ ಚಾಲೆಂಜ್ ಪ್ರಕಾರ ಹೊಕ್ಕನು. ಯಾರ ದೇವ್ರು ಎಲ್ಲಿ ನಿಂದಿರ್ತಾನ? ಮಂಜುನಾಥ ಅಣ್ಣಪ್ಪ ಸ್ವಾಮಿ ಏನ ನಿಮ್ಮನ್ನ ನೋಡ್ತಾನೋ ಏನ ನನ್ನ ನೋಡ್ತಾನೋ, ಯಾರು ನೋಡ್ತಾನ ನೋಡುನು. ಎಲ್ಲರಿಗೂ ಹೇಳ್ತೀರಾ ಅವಳು ಅವಳು ಮಾಡ್ಲಿ ನಂದ ನಾ ಮಾಡ್ತೇನೆ ಅಂತ ಹೇಳಿ. ಧರ್ಮೇಂದ್ರ ಲವಕುಮಾರ, ಲವಕುಮಾರ ನೀ ಡೈರೆಕ್ಟರ್ ಆಗಿ ಜಿಲ್ಲಾ ನಿರ್ದೇಶಕರಾಗಿ ಎದಕ್ಕಿದೆಯೋ ನೀನಾ? ಎಲ್ಲ ಮಂದಿನ ಬಡಬಗ್ರನ್ನೆಲ್ಲ ಕೊಲ್ಲಕದಿ. ನಿಮ್ಮದು ಒಳಗಿನ ಗೋಮೂತ್ರ ಯಾರಿಗೋ ಗೊತ್ತಿಲ್ಲ. ನನಗ ಇಷ್ಟ ಅನ್ಯಾಯ ಆಗೈತಿ, ಇನ್ನ ನೀವ್ ಎಷ್ಟು ಜನಕ್ಕೆ ಅನ್ಯಾಯ ಮಾಡಿರ್ಬೇಕ? ಇನ್ನ ನಮ್ಮ ಕೆಲಸ ನಿಮ್ಮ ಕೆಳಗ್ ಕೆಲಸ ಮಾಡಾರ ಈ ರೀತಿ ಯಾರಿಗೋ ಗೊತ್ತಿಲ್ಲ ನಿಮ್ದು. ಈ ಗೋಕಾಕ್ ತಾಲೂಕ ಬಂದು ಎಲ್ಲ ಯೋಜನೆ ಹದಗೆಡ್ಸಿ ಕೂತೀರಿ. ಅಲ್ಲ, ಕೆಲ್ಸಕ್ಕೆ ಕರ್ಕೊಂಡ್ ನೀವು ಕಾಲ್ ಬಿದ್ರೆ ಕೆಲ್ಸಕ್ಕೆ ಕರ್ಕೊಂಡ್ ನಿಮ್ಮ ಕೆಲಸ ಹೋಯ್ತು, ನಿಮ್ಮ ಕೆಲಸ ನಿಮ್ಮನ್ನ ಒದ್ದೇನು ಕೆಲಸ ಬೇಕಾಗಿಲ್ಲ. ನಾ ದುಡ್ದ ಸಂಬಳ ನನ್ನ ಮನಿ ನನ್ನ ಆಸ್ತಿ ಮಾರಿಸಿ ಬೇರೆಯವ್ರು ಬಿಟ್ಟು ಬಂದು ಬೇರೆ ಊರಾಗ ಉಳಿಸಿದ್ರಲ್ಲ, ನನ್ನ ಹೋಟೆಲ್ ಬಂದ್ ಮಾಡಿಸಿದಕ್ಕೆ ಏನು ನ್ಯಾಯ ಕೊಡ್ತೀರಿ ಕೊಡ್ರಿ. ನನ್ನ ಸಣ್ಣ ಕಂದ ತಿಂಗಳಿರ್ತ ಕರ್ಕೊಂಡ್ ಎಲ್ಲ ಅಡ್ಡಾಡಿದ ಪ್ರೂಫ್ ಸಮೇತ ಅದಾವು. ರಾತ್ರಿ ಹನ್ನೆರಡು ಗಂಟೆಗೆ ಬೆಳಗಾವಿ ಊರಿಗೆ ಕಂತ ಬಾಕಿಗೆ ಮನೆ ವಸೂಲಿ ಮಾಡಕ್ ಕಳ್ಸಿರಿ, ಅದು ಪ್ರೂಫ್ ಸಮೇತ ಇದೆ. ನೀವು ಮೇಲಾಧಿಕಾರಿಗಳು ಹೇಳಿದ ಕೆಳಗೆ ನಾನು ಮಾಡ್ತಾರಾ? ನಿಮ್ಗೆ ಹೆಂಡ್ರ ಮಕ್ಕಳ ಇಲ್ವಾ? ಏಯ್, ಅವಳ ಕೆಲ್ಸಕ್ಕೆ ತಗೊಂಡ್ರೆ ನಮ್ ಹೆಂಡ್ರ ಮಕ್ಕಳ ನೋಡ್ಬೇಕನ್ನೋ ಖಬರ್ ನಿಮಗೈತಿ. ಹಂಗಾರೆ ನಾವೇನ್ ಹೆಂಡ್ರ ಮಕ್ಕಳ ಬೀದಿಗೆ ಬಿದ್ದುವ? ನಿಮ್ ಕಾಲ್ ಹಿಡ್ಬೇಕಾ? ನೀವೇನ ದೇವ್ರ? ದೇವ್ರ ಮಂಜುನಾಥ ಸ್ವಾಮಿನ ಹೋಗಿ ಕಾಲು ಬೀಳ್ತೈತಿ. ನೀವ್ ಎಂತ ನಾಯಿಗಳು ಕಾಲು ಬೀಳ್ಸ್ಕೊಳ್ಳೋದು? ಯಾಕಂದ್ರೆ ನಿಮ್ಮ ಕಾಲ ಬಿದ್ದ ಬಿದ್ದ ಅದಾರಲ್ಲ ಅರ್ಧ ಜನ, ಅದಕ್ಕೆ ಅವ್ರಂಗಂತೆ ನಮ್ಮನ್ನು ತಿಳಿದಿರಿ ನೀವ. ನಾ ಯಾರಿಗೋ ಬಗ್ಗು ಹೆಣ್ಣಲ್ಲ, ತಪ್ಪಿದ್ರೆ ಅಡ್ಡ ತಲೆ ತಗ್ಗಿಸ್ತನು, ತಪ್ಪಿಲ್ಲಿದ್ರಕ ಯಾವ ಮಗ್ಗು ಅನ್ಸುದಿಲ್ಲ. ಎಲ್ಲಿ ಹಾಕ್ತಿರಿ ಹಾಕ್ರಿ, ಏನು ಜೈಲ್ ಹಾಕ್ತಿರಿ ಹಾಕ್ರಿ, ಯಾರ್ ತಪ್ಪೈತ್ ಹಾಕ್ತಾರ ಹಾಕ್ಲಿ.
ನ್ಯಾಯ ಪರವಾಗಿ ಬರ್ಲಿ. ನೀವು ರೊಕ್ಕ ಹಿಡಿದು ಸುರಿಸಿ ಬಾಯಿ ಮುಚ್ಚಿಸ್ರಿ. ನಾ ನ್ಯಾಯ ಪರವಾಗಿ ಬಂದ ನಿಲ್ಲುತ್ತನಿಲ್ಲ ನೋಡಕ್ರ. ಗೋಕಾಕ್ ತಾಲೂಕದಾಗ ನಿಮಗ ತಾಕತ್ತಿದ್ರ ಲವಕುಮಾರ ಧರ್ಮೇಂದ್ರ ಅನ್ಯಾಯ ಮಾಡಿದಿರಿ, ನಿಮ್ಮನ್ನು ಉಳಿಸ್ಕೋರಿ ಅದನ್ನ. ತಾಲೂಕ ನಿಮ್ಮಿಂದ್ರನ ತಾಲೂಕು ಹೊಂಟೈತಿ. ನಿಮ್ಮಿಬ್ಬರನ್ನು ನಾ ಬಿಡುದಿಲ್ಲ. ನಿಮ್ಮ ಒಳಗಿನ ಗಾಮುಖರ ಯಾರಿಗೋ ಗೊತ್ತಿಲ್ಲ, ಅದನ್ನ ತಗಸ್ಕೋರಕ ಬಂದಿರಿ ನೀವ. ನಿಮ್ಮನ್ನ ಬಿಡುದಿಲ್ಲ. ನನ್ನ ಮಾನ ಮರ್ಯಾದೆ ಹೇಗೆ ಇಡೀ ಕುಂದರ ನಾಡಿನ ಒಳಗ ಹೊರಸಿದಿರಲ್ಲ, ಕಪ್ಪ ಚುಕ್ಕಿ ತಂದ್ರೆ ಹಂಗ ನಿಮಗ ಕಪ್ಪ ಚುಕ್ಕಿ ಇಟ್ಟ ಮಂಜುನಾಥ ಅಲ್ಲಿ ನಿಮ್ಮ ಎಳ್ಕೊಂಡು ಹೋಗುತ್ತಾನೆ. ಅಣ್ಣಪ್ಪ ಸ್ವಾಮಿನೂ ಹೋಗ್ತಾನೋ, ಮಂಜುನಾಥ ಹೋಗ್ತಾನೋ. ನಮ್ಮ ಊರ ಕುಲದೇವತೆ ಆದಂತ ಏಳು ಮಕ್ಕದೇವಿ ಸುದಕ್ಕೆ ನಿಮ್ಮನ್ನ ಬಿಡುದಿಲ್ಲ. ನಿಮಗೂ ತಂದ ತರ್ತಾಳ ನೋಡಕ್ಕೆ ಪರಿಸ್ಥಿತಿ. ನನ್ನ ಪರಿಸ್ಥಿತಿ ಈ ರೀತಿಗೆ ತಂದಿರಲ್ಲ, ಬೇರೂರಿಗೆ ತಂದ ಇನ್ನು ಹತ್ತು ಕರೆದು ಮಾಡೋದಿಲ್ಲ. ನಿಮ್ಮನ್ನ ಹೇಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಬರ್ರಿ, ಎಲ್ಲಿಂದ್ರ ಬರ್ತೀರಿ ಬರ್ರಿ. ರೊಕ್ಕ ಹಿಡ್ಕೊಂಡು ರೊಕ್ಕ ದುಡ್ಡು ದುಡ್ಡು ಯೋಜನೆ ರೊಕ್ಕ ಹಿಡ್ಕೊಂಡು ಸುರುವಾಕ ಬರ್ರಿ. ಅದನ್ನ ಮಾಡಿ ನಾ ಹಂಗ ಬರ್ತೇನು. ನಾ ನ್ಯಾಯದಿಂದ ಒಬ್ಬಳೇ ಬರ್ತನು. ಯಾರ್ದ ಗೆಲ್ಲತೈತಿ ನೋಡೋನು. ಸೊಕ್ಕು ಮುರಿತನಂತ ಮಾತು ಹೇಳ್ತೀರಿಯಾ? ಸೊಕ್ಕು ನನಗಿಲ್ಲ, ದೇವ್ರ ಮ್ಯಾಗ ನೋಡೋದನ್ನ ಸೊಕ್ಕು ನಿಮಗೈತಿ. ಯಾಕಂದ್ರೆ ಬಡವ್ರ ತಲೆ ಒಡೆದು ನಿಮಗ ಕೊಡ್ತಾ ಇದ್ದಾರಲ್ಲ, ಅದನ್ನ ಪಗಾರ ತಿನ್ತಾ ಇದ್ದಿರಲ್ಲ, ಅದಕ್ಕೆ ಸೊಕ್ಕ ಬರ್ತಾ ಇದೆ. ನಮ್ಮ ಹೆಂಡ್ರ ಮಕ್ಕಳಾದಾರ ಅವಳ ಕೆಲ್ಸಕ್ಕೆ ತಗೊಂಡ್ರೆ ಹೋಗ್ತೈತಿ ಅಂತೇಳಿ ಮಾತು ಹೇಳ್ತಿರಲ್ಲ. ನಮಗ್ ಹೆಂಡ್ರ ಮಕ್ಕಳ ಇಲ್ವಾ? ನನ್ನೆಲ್ಲ ಬೀದಿಗೆ ತಂದಿಟ್ಟಿರಲ್ಲ, ನನ್ನ ಹೊಟ್ಟೆ ಮೇಲೆ ಕಾಲ್ ತಂದ್ರಿ. ಅದಕ್ಕೆ ಏನು ನ್ಯಾಯ ಕೊಡಿಸ್ತತಿ? ಕೊಡಿಸಲಿ. ನಮ್ಮ ಇಡೀ ಕುಂದರ ನಾಡಿನಲ್ಲಿ ಇರ್ತಕ್ಕಂತ ಜನರು ಏನು ನನ್ನ ಹೆಣ್ಣು ಮಗಳನ್ನ ಬಿಟ್ಟು ಕೊಡ್ತಾರಂತ ತಿಳ್ಕೊಂಡಿರಿ? ನ್ಯಾಯ ಪರವಾಗಿನೇ ನಿಂದಿರ್ತಾರ. ಈಗ ಬಂದ ನಾಯಿ ಮೂರು ಮೂರು ವರ್ಷ ಗಂಟೆ ಬಂದ ನಾಯಿಗಳು ನಂಬುತ್ತಾರ. ಎಲ್ಲಿಂದ ಬಂದ ನಾಯಿಗಳು? ನಿಮ್ಮದು ಒಳಗಿನ ಗಾಮುಖ ಅವ್ರಿಗೇನ್ ಗೊತ್ತು? ನಮಸ್ಕಾರ ನಮಸ್ಕಾರ ಅಂತ ಮಾತು ಹೇಳ್ತೀರಿ ಅವ್ರಿಗೆಲ್ಲ. ನಿಮ್ಮದು ಇನ್ನ ಒಳಗಿನ ಗಾಮುಖ ಇಲ್ಲ. ನನ್ನ ಬಡ್ಡೆಗ ಕೈ ಹಾಕಿದ್ರೆ ಅಂದ್ರೆ ನಿಮ್ಮದೆಲ್ಲ ಇನ್ನ ಪ್ರಿಂಟ್ ಪ್ರಿಂಟ್ ತೆಗೆದಿಡ್ತೇನೆ. ಬರ್ರಿ ಇನ್ನ ತಾಕತ್ತಿದ್ರ ಧರ್ಮೇಂದ್ರ ಲವಕುಮಾರ ಇಬ್ರು ಬರ್ರಿ. ಗೋಕಾಕ್ ಯೋಜನೆ ಕಚೇರಿ ಮುಸ್ತಿ ಅಂತ ಮಾತು ನನಗೆ ಹೇಳಿರಲ್ಲ. ನನ್ನ ಮಾನ ಮರ್ಯಾದಕ್ಕೆ ನನ್ನ ಊರು ಬಿಡಿಸಿದಿರಿ. ಅದಕ್ಕೆ ನ್ಯಾಯ ಏನೈತೆ ಅನ್ನೋದು ಕೋಡಲ್ಲಿ ನ್ಯಾಯ. ಬರ್ರಿ, ರೊಕ್ಕ ಹಿಡ್ಕೊಂಡು ನೀವು ಬರ್ರಿ, ನ್ಯಾಯ ಹಿಡ್ಕೊಂಡು ನಾ ಬರ್ತನು. ಧರ್ಮೇಂದ್ರ ಲವಕುಮಾರ ನಿಮ್ಮಿಂದ್ರಣ ಎಲ್ಲ ಆದದ್ದು, ಎಲ್ಲ ಆದದ್ದು ನಿಮ್ಮಿಂದ್ರಣ. ನನ್ನ ಸಣ್ಣ ಕಂದವನ್ನ ತಗೊಂಡ್ ಮಾಡಿದ್ನಲ್ಲ, ನನ್ನ ಕಂದವನ್ ನಿಮಗ ಆಗ್ಲಿಲ್ಲಲ್ಲ. ನಿಮಗೂ ಹೆಂಡ್ರ ಮಕ್ಕಳ ಎಲ್ಲ ಬೀದಿ ಪಾಲ್ ಆಗ್ತೀರಿ, ಯಾಕೆ ಆಗ್ತೀರಿ ನೋಡಕ್ರ. ಕಟ್ಟಿಟ್ಟು ಬುಟ್ಟಿದ ನಿಮಗ ತಾಕತ್ತಿದ್ರೆ ಏನು ಬರ್ರಿಯೋ ಬರ್ರಿ ನೋಡೋಣ, ಏನು ನೋಡ್ಕೋತನ ಬರ್ರಿ ಅಂತ.